ಎಂತ ದಟ್ಟವಾದ ಕಾಡಲ್ಲಿ ನನ್ನ ಪತಿದೇವ್ರನ್ನ ಎಲ್ಲೆಂತ ಹುಡುಕ್ಲಿ? ನಾವು ಸೀತೆ ಕೆಟ್ಟವರು, ನನ್ನ ಸೊಸೆ ಸೂಳೆ ಅಂತ ಈ ಸಮಾಜ ಬಿಟ್ಟು ಎಲ್ಲಾದ್ರೂ ಹೋಗಿರ್ಬೋದೆ, ಇಲ್ಲ ತಮ್ಮ ಜೀವಕ್ಕೆ ಏನಾದ್ರೂ ಅಪಾಯ ಮಾಡ್ಕೊಂಡಿರ್ಬೋದೆ. ಛೇ ಛೇ, ಅಪಾಯ ಮಾಡ್ಕೊಳ್ಳೋರು ವ್ಯಕ್ತಿ ಅಂತವ್ರಲ್ಲ. ಇನ್ನೇ ಸ್ವಲ್ಪ ಹೊತ್ತು ಇಲ್ಲೇ ನಿಂತು ನೋಡಿದ್ರಾಯ್ತು ಅವ್ರನ್ನ.
ಕಾವೇರಿ, ಈ ಅಡವಿಯಲ್ಲಿ ಹತ್ತು ಹೊತ್ತು ಕಾಲ ಕಳೆಯುವುದಕ್ಕಿಂತ ನಮ್ಮ ಹತ್ತೂರು ದನಿಯ ಹತ್ತಿರ ಮೆತ್ತನೆ ಹಾಸಿಗೆಯಲ್ಲಿ ಬೆತ್ತಲೆ ಮುತ್ತಿನ ಮಳೆ ಸುರಿಸಿದರೆ ಸುಖವಾಗಿ ಬಾಳಬಹುದು.
ಯಾರು? ಓಹೋ, ನೀನಾ? ಹಣದಾಸೆಗಾಗಿ ಗೌಡನ ಹಾಸಿಗೆ ಕಾಮದ ಕತ್ತೆ ಅಂತ.
ಹೌದು, ನಾನು ಕಾತ್ತೆ. ಅದಕ್ಕೆ ನಿನ್ನನ್ನು ಹೊತ್ತುಕೊಂಡು ಹೋಗಲು ಬಂದಿರುವೆ.
ಏ ಸಾಕು, ಬಾಯಿ ಮುಚ್ಚೋ ಹುಚ್ಚು ನಾಯಿ. ಗೌಡನ ಹತ್ರ ನನ್ನನ್ನು ಹೊತ್ತುಕೋ ಮುಂಚೆ ನಿನ್ನ ತಂಗಿಯನ ಗೌಡನ ಹತ್ರ ಹಾಕಿ ಬರ್ಬೇಕಿತ್ತು ಬೋಳಿ ನನ್ನ ಮಗನೇ.
ಲೇ ಸುರಂಡಿ, ನಿನ್ನಂತೆ ಅವಳೇನು ಗಂಡ ಬಿಟ್ಟು ಕೈಯಾಳಿ ಅಂತ ತಿರುಗಿ ಮಿಂಡನಿಗೂ ಮನಸ್ಸು ಮಾಡಿದವಳಲ್ಲ.
ಲವ್, ನಿನ್ನ ತಂಗಿಯಂತೆ ನಾನೇನು ಸೂಳಿತನ ಮಾಡಿಲ್ಲ. ಹಣದಾಸೆಗೆ ಸಂಪಾದನೆಗೆ ಆಸೆ ಪಟ್ಟು ನಿನ್ನ ತಂಗಿ ಸೂಳಿತನ ಮಾಡುತ್ತಾಳೆ. ಅದೆಲ್ಲ ಮರೆತು ನನ್ನ ಮುಟ್ಟೆ ತೀರುತ್ತೇನೆ ಅಂತ ಬಂದಿದ್ಯಾದ್ರೆ ನಿನ್ನ ರುಂಡನ ಚೆಂಡಾಡಿ ನನ್ನ ಗಂಡನ ಪಾಲಿಗೆ ಸೇರಿಸಬೇಕಾಗುತ್ತದೆ.
ಲೇ ಪಾಂಡು ಎಣ್ಣೆ, ಈ ಪುಂಡನ ರೊಂಡ ಕಡಿಯಲು, ನಿನ್ನ ಗಂಡನ ಅಡಿಗೇರಿಸಲು ನೀನೇನು ಕಿತ್ತೂರು ರಾಣಿ ಚೆನ್ನಮ್ಮನೂ ಅಲ್ಲ. ಈಗ ನೀನೊಂದು ಬೇಟೆ, ಈ ಬೇಟೆಗಾರನ ಬಲಿಯಲ್ಲಿ ಬಿದ್ದ ಪಾರಿವಾಳ. ಈ ಪಾರಿವಾಳ ಹೊಡೆಯುವುದೇ ನನ್ನ ಗುರಿ.
ಅಯ್ಯೋ ಲಕ್ಷ್ಮಣ,
ಕೈ ಬಿಡಲೇ ಗೌಡ. ಕಷ್ಟದವರೇನು ಹೊತ್ತು ತಿರುಗುತ್ತಿರುವ ನನ್ನ ಹತ್ತಿಗೆ ಮೈ ಮುಡ್ತೇನೆ ಕತ್ತೆಯ ಮಗನೇ. ನನ್ನ ಒಡಲಲ್ಲಿ ಹೊತ್ತು ಇರುತ್ತಿರುವ ಸೇಡಿನ ಅಗ್ನಿಗೆ ಮತ್ತಷ್ಟು ಎಣ್ಣೆ ಸುರಿದ ಆ ನಿನ್ನ ಕೆಂಪೇಗೌಡನ ಸೇಡಿನ ಕಿಡಿಯ ಮೊದಲನೆಯ ಪ್ರಾಣಿ ಎಂದು ನೀನೇ ಆದಲ್ಲೋ ಪುಂಡ. ಸಹಿಸಿಕೋ ಮಗನೇ. ಈಗ ಬಂತೇನೋ ಈ ಲಕ್ಷ್ಮಣ ನೆನಪು. ನೂರಾರು ಗರಿತ ಶೀಲ ಹಾಳು ಮಾಡಿದ ಈ ನಿನ್ನ ಪಾಪದ ಪ್ರಾಣವನ್ನು ತೆಗೆದು ಬಿಡುತ್ತೇನೆ. ಹೇಳು, ನಮ್ಮ ಮನೆತನ ನಾಶವಾಗಲು ಕಾರಣ ಯಾರು?
ನನಗೆ ಗೊತ್ತಿಲ್ಲ.
ನಿಜ ಹೇಳಿದ್ರೆ ನಿನ್ನ ಪ್ರಾಣ ಉಳಿಯುತ್ತೆ, ಇಲ್ಲ ಅಂದ್ರೆ ಇದೇ ಕೊಡ್ಲಿಯಿಂದ ನಿನ್ನ ಪಾಪದ ಪ್ರಾಣವನ್ನು ತೆಗೆದು ಪರಲೋಕಕ್ಕೆ ಪಾರ್ಸಲ್ ಮಾಡಿ ಬಿಡುವೆ.
ಲಕ್ಷ್ಮಣ, ಜೈಲಿನಿಂದ ಯಾವಾಗ ಬಂದಿಯೋ? ಏನು ನಿನ್ನ ಆವೇಶ?
ಆವೇಶ ಅಲ್ಲ ಅಣ್ಣ, ಇದು ನಿನ್ನ ತಮ್ಮನ ಹೋರಾಟ ಅಣ್ಣ. ಈ ಮುಂಡೆ ಮಗನ ಬಾಯಿ ಬಿಡಿಸಿದರೆ ಗೊತ್ತಾಗುತ್ತದೆ ನಿಜಾಂಶ ಏನೆಂದು. ಲೇ ಪುಂಡ, ಬೇಗ ಹೇಳು, ನಮ್ಮ ಮನೆತನ ಒಡೆದು ಗಾಜನಂತೆ ಆಗಲು ಕಾರಣ ಯಾರು? ಹೇಳ್ತೀಯೋ ಇಲ್ಲ?
ಹೇಳುತ್ತೇನೆ. ಇಷ್ಟಕ್ಕೆಲ್ಲ ಕಾರಣ ನಮ್ಮ ಗೌಡ. ನಿನ್ನ ರೈತ ಸಂಘದ ಚುನಾವಣೆಯಲ್ಲಿ ಸ್ಪರ್ಧಿಸಿ ಜಯ ಸಾಗಿದ್ದಕ್ಕಾಗಿ, ಇಷ್ಟೇ ಅಲ್ಲದೆ ಈ ಮೈತಿಯರ ಮೇಲೆ ಮನಸ್ಸು ಮಾಡಿದ್ದಕ್ಕಾಗಿ ಗಂಡನೇ ದೇವರು ಎಂದು ಪೂಜಿಸುತ್ತಿರುವ ಕಾವೇರಿ ಮತ್ತು ಗೋದಾವರಿಯನ್ನು ಆ ಗೌಡ ತನ್ನ ಕಾಮದ ಸುಖಕ್ಕಾಗಿ ನಾಗೇಂದ್ರ ಹಾಗೂ ನನ್ನನ್ನು ಒಂದೇ ರಾತ್ರಿ ಅವರ ಹತ್ತಿರ ಮಲಗಿಸಲು ಕಳಿಸಿದ್ದ. ಆದರೆ ಈಗ ಮತ್ತೆ ಸೀತಾಮಾತೆಯಂತಿರುವ ಈ ತಾಯಿಯನ್ನು ಹೊತ್ತು ತರಲು ಕಳಿಸಿದ್ದಾನೆ. ಆದರೆ ಈ ತಾಯಿಯನ್ನು ತಪ್ಪೇನಿಲ್ಲ.
ಕಾವೇರಿ,
ಸ್ವಾಮಿ.
ಕಾವೇರಿ, ನಿನ್ನ ಮೇಲೆ ನಾನು ಎಷ್ಟೊಂದು ತಪ್ಪು ತಿಳಿದುಕೊಂಡಿದ್ದೆ, ನನ್ನನ್ನು ಕ್ಷಮಿಸಿ ಬಿಡು.
ಇರ್ಲಿ ಬಿಡು ಸ್ವಾಮಿ, ಮೊದಲು ನನ್ನ ತಂಗಿ ಗೋದಾವರಿ ಎಲ್ಲಿದೆ ಅಂತ ಹುಡ್ಕೊಂಡು ಬನ್ರಿ.
ಅತ್ತಿಗೆ, ಗೋದಾವರಿಯನ್ನು ಹುಡುಕುವುದು ಈಗಲ್ಲ, ಮೊದಲು ಈ ನಾಲ್ಕು ಜನ ಚಾಂಡಾಲರ ರುಂಡವನ್ನು ಚಂಡಾಡಿದ ನಂತರ.
ಲಕ್ಷ್ಮಣ.
ಹೌದು ಅತ್ತಿಗೆ, ಆ ದುಷ್ಟಗೌಡನ ಎಂಜಲ ತಿಂದು ಏಸು ಕೆಲಸ ಮಾಡುತ್ತಿರುವ ಮೊದಲು ಈ ಪುಂಡನ ಕೊಲೆ, ನಂತರ ಆ ಕೆಂಪೇಗೌಡ ನಾಗೇಂದ್ರನ ಕೊಲೆ. ಜೈ ಪರಶುರಾಮ. ಅಣ್ಣ, ಇನ್ನು ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ. ಶಾಂತಿ ಆಗಬೇಕಾದರೆ ಇನ್ನು ಈ ಕೊಡ್ಲಿಗೆ ಆ ರಾಕ್ಷಸ ರಕ್ತ ಕುಡಿಸಲೇಬೇಕು. ಈಗ ನೀವು ಮನೆಗೆ ನಡೆಯಿರಿ, ನಾ ನಂತರ ಬರ್ತೇನೆ.
ಲಕ್ಷ್ಮಣ, ಗೋದಾವರಿ ಎಲ್ಲಿದ್ದಾಳೆ ನೋಡೋಣ ನಡೆಯಿರಿ.
ಅಣ್ಣ, ನೀನೇನು ಅವಳ ಬಗ್ಗೆ ಚಿಂತಿಸಬೇಡ. ಅವಳು ಈ ಜೀವನ ಎಂಬ ನಾಟಕಕ್ಕೆ ಮುಖ್ಯ ನಾಯಕಿಯಾಗಿದ್ದಾಳೆ. ಈಗ ಈ ರೊಚ್ಚಿಗೆದ್ದ ರೈತನ ಕ್ರಾಂತಿ ನಾಟಕದಲ್ಲಿ ಯಾವುದು ಸತ್ಯ ಯಾವುದು ಅಸತ್ಯ ಎಂಬುದನ್ನು ಕೈ ಎತ್ತಿ ತೋರಿಸುವುದೇ ನನ್ನ ಗುರಿಯಾಗಿದೆ.